ಇವತ್ತ ಬಹಳ ವಿಷಾದದ ಸಂಗತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಎಲ್ಲರ ಆದರಣೀಯರು ಆಗಿರುವಂಥ ಲೋಕನಾಯಕ ಭೀಮಣ್ಣ ಅವರು ಇದೀಗ ಹತ್ತು ಗ ಹತ್ತು ಐವತ್ತು ಗಂಟೆಗೆ ಅವರು ಲಿಂಗೈಕ್ಯರಾಗಿದ್ದಾರೆ ಅವರ ಸಂಸ್ಕಾರ ನಾಳೆ ಸಾಯಂಕಾಲ ಅಂದರೆ ನಾಳೆ ಹದಿನೇಳು ಜನವರಿ ಸಾಯಂಕಾಲ ಐದು ಗಂಟೆಗೆ ಅವರ ವಿಧಿವಿಧಾನ ಸಂಸ್ಕಾರ ನಡೀತಾ ಇದೆ ಸರ್ಕಾರದ ಗೌರವಗಳೊಂದ್ ಗೌರವದೊಂದಿಗೆ ಅದಕ್ಕೆ ಅವರು ಜಾತ್ಯತೀತವಾಗಿ ನಾಡಿನ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದರು ಅಂಥವ್ರು ನಮ್ಮೆಲ್ಲರ ಅಗಲಿಕೆಯಿಂದ ನಮ್ಮೆಲ್ಲರಿಗೆ ಅತ್ಯಂತ ದುಃಖ ಆಗಿದೆ ಒಬ್ಬ ನಾಡಿನ ಶ್ರೇಷ್ಠ ಮತ್ತು ಎಲ್ಲರ ಹೃದಯದಲ್ಲಿ ವಿರಾಜಮಾನವಾಗಿರುವಂಥವರು ಇವತ್ತು ನಾವು ಕಳ್ಕೊಂಡಿವಿ ಅವರಿಂದ ತುಂಬಲಾರದಂಥ ಹಾನಿಯನ್ನು ಸಮಾಜ ಅನುಭವಿಸಿದೆ ಅದಕ್ಕೆ ಅವರು ರಾಜಕೀಯವಾಗಿ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮತ್ತು ವೀ ಅಖಿಲ ಭಾರತ ವೀರಶಿವ ಮಹಾಸಭೆಯ ಅಧ್ಯಕ್ಷರಾಗಿ ಹತ್ತು ಹಲವಾರು ರೀತಿಯಿಂದ ಅವರು ಸಮಾಜ ಸೇವೆ ಸಲ್ಲಿಸಿರುವುದು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ಸಂಗತಿಯೇ ಅಂಥ ಪೂಜ್ಯರ ಅಗಲಿಕೆ ನಮ್ಮೆಲ್ಲರಿಗೆ ದುಃಖವನ್ನು ತಂದಿದೆ ಅವರೆಲ್ಲ ಕುಟುಂಬದವರಿಗೆ ದುಃಖ ತಡ್ಕೊಳ್ಳುವಂಥ ಶಕ್ತಿ ಆ ಗುರು ಬಸವಣ್ಣನವರು ಕೊಡಲಿ ಅಂತ ನಾನು ಪ್ರಾರ್ಥಿಸಿ ಅವ್ರು ನಾಳೆ ಐದು ಗಂಟೆಗೆ ಅವರ ಸಂಸ್ಕಾರಕ್ಕೆ ನಾವು ನೀವೆಲ್ಲರೂ ಭಾಗಿಯಾಗೋಣ ಅಂತ ಹೇಳಿ ಆ ಅವ್ರ ಪ್ರಕ ಲಿಂಗಾಯತ ಧರ್ಮದ ಪ್ರಕಾರ ಅವರ ವಿಧಿವಿಧಾನ ಇದೆ ಅದಕ್ಕೆ ಆ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಆ ಲಿಂಗಾಯತ ಧರ್ಮದ ಪ್ರಕಾರ ಅವರು ವಿಧಾನ ನಡೀತಾ ಇದೆ ತಾವೆಲ್ಲರೂ ಬರಬೇಕು ಈಗ ಮಠದ ಜೊತೆಗೆ ಶಿಕ್ಷಣ ಕ್ರಾಂತಿಗೂ ಬಹಳ ಒಡನಾಟ ಇತ್ತು ಬ ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಬಾಲ್ಕಿ ಮಠ ಖಂಡ್ರೆ ಮನೆತನ ಒಂದು ನಾಣ್ಯದ ಎರಡು ಮುಖಗಳಂತೆ ಕಾರ್ಯ ಮಾಡ್ತಾ ಬಂದಿದೆ ಅವರು ಪ್ರತಿಯೊಂದು ಕಾರ್ಯದಲ್ಲಿ ಚನ್ನಬಸವ ಪಟ್ಟದೇವರ ಒಂದು ಸತ್ ಸಂಕಲ್ಪಕ್ಕೆ ಅವರು ಎಡಗೈಯಾಗಿ ಬಲಗೈಯಾಗಿ ಅವರು ದುಡಿದಿದ್ದಾರೆ ಅನುಭವ ಮಂಟಪ ಇರ್ಬೋದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಇರ್ಬೋದು ಸಾಮಾಜಿಕ ಕೆಲಸಗಳಾಗಿರ್ಬೋದು ಎಲ್ಲ ರಂಗದಲ್ಲಿ ಅವರು ಮಠದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ ಅದಕ್ಕೆ ಅಂಥ ಅಂಥ ಹಿರಿಯರು ಅನುಭವಿಗಳು ನಮ್ಮೆಲ್ಲರಿಗೂ ಪೂಜ್ಯರು ಆಗಿರುವಂಥ ಖಂಡ್ರಿಯವರು ಭೀಮಣ್ಣ ಖಂಡ್ರಿಯವರು ಲಿಂಗಕ್ಕಾಗಿದ್ದು ನಮ್ಮೆಲ್ಲರಿಗೆ ದುಃಖವನ್ನು ಉಂಟು ಮಾಡಿ ಚೆನ್ನಸುವ ದೇವರೇ ಅವರಿಗೆ ಲೋಕನಾಯಕ ಅನ್ನುವಂಥ ಒಂದು ಬಿರುದನ್ನು ಕೊಟ್ಟು ನಿಜವಾಗಿ ಅರ್ಥದಲ್ಲಿ ಲೋಕನಾಯಕರೇ ಹೌದವರು ಪ್ರತಿಯೊಂದು ವೇದಿಕೆ ಮೇಲೆ ಲೋಕನಾಯಕ ಭೀಮಣ್ಣ ಕಣ್ರಿ ಅವರಿಗೆ ಜಯವಾಗಲಿ ಅಂತ ಅವ್ರಿಗೆ ಜಯ ಘೋಷ ನಮ್ಮ ಗುರುಗಳು ಸ್ವತಃ ಗುರುಗಳು ಎದ್ದು ನಿಂತು ಅವ್ರು ಜಯ ಘೋಷ ಹಾಕ್ತಿದ್ರು ನಾವೆಲ್ಲ ಕಣ್ಣಾರೆ ಕಂಡಿದ್ವಿ ನೋಡಿದ್ವಿ